ಇವತ್ತಿನ ದಿನ ರಾಮದು ತಾಲೂಕಿಂದ ನಾನು ಡಿ ಸಿ ಸಿ ಬ್ಯಾಂಕಿನ ಚುನಾವಣೆಗೆ ನಿಂತಿದ್ದೆ ಕಾರಣಾಂತರಗಳಿಂದ ಮತ್ತು ವೈಯಕ್ತಿಕ ಕಾರಣದಿಂದ ಇವತ್ತಿನ ದಿನ ನಾನು ನಾಮಪತ್ರ ಹಿಂದೆ ಪಡೆದಿದ್ದೆ ನಮ್ಮ ವೈಯಕ್ತಿಕ ಕಾರಣ ಮುಂದೆ ರೀಶಬಲ್ ಇಶ್ಯಬಲ್ ಆಗ್ತಾ ಇರ್ತದೆ ಆಮೇಲೆ ಅಕಸ್ಮಾತ್ ಹೆಚ್ಚು ಗಡಿಜೆ ನೀವು ಡಿ ಸಿ ಸಿ ಬ್ಯಾಂಕೇ ಸೋತ ನೀವು ಮಂತ್ರಿ ಯಾಕೆ ಮಾಡೋದು ಕಾರಣನೂ ಬರ್ಬೋದು ಆ ದೃಷ್ಟಿಯಿಂದ ಯಾವುದು ಕಾರ್ಯಕ್ಕೆಲ್ಲ ಆಸ್ಪದ ಕೊಡಬಾರ್ದು ಯಾರ ಮುಂದೆ ಮುಂದಿನ ದಿನ ಹೇಳ್ತೀನಿ ಇನ್ನ ಇನ್ನ ಟೈಮ್ ಇದೆ ಉಸ್ತುವಾರಿ ಸಚಿವರು ಬೇರೆ ಯಾವುದೋ ಕಾರಣ ಕೂತಿದ್ರು ಬೇರೆ ಏನೋ ಕೆಲಸ ಇತ್ತು ಅಲ್ಲ ಅದೇ ಸತೀಶ್ ಜಾರ್ಜಿ ಹತ್ರ ನಾನು ಈ ವಿಚಾರ ಮಾತಾಡಲ್ಲ ಬೇರೆ ಏನೋ ನಮ್ಮ ರಾಮದೂರ್ ತಾಲೂಕು ಗುಡ್ಸಿದ್ ಯಾವುದೋ ಒಂದು ಪ್ರಾಬ್ಲಮ್ ಇತ್ತು ಅದಕ್ಕೆ ಮಾತಾಡೋದು ಸೋಲಿನ ಈಗ ಸೋಲಿನ ಭೀತಿ ನನಗೆ ಇಲ್ವೇ ಸೋಲಿನ ಭೀತಿ ಮಕ್ಕಳ ಹಿಂಗಿರ್ತಾ ಇತ್ತು ನಮ್ದು ಚೆನ್ನಾಗಿ ನಗಲಿ ಇವಾಗ ಈ ಕ್ಷಣದಿಂದ ನಾನು ಟೆನ್ಷನ್ ಫ್ರೀ ಐ ಆಮ್ ಹ್ಯಾಪಿಗಳ ಕಾರಣ ಇರ್ತಾವೆಲ್ಲ ನಿಮ್ಗೆಲ್ಲ ಹೇಳಕ್ ಹೋಗಲ್ಲ ಹೇಳ್ಬಿಟ್ರೆ ಅಂತ ಹಂಗೆ ತಿಳ್ಕೊಳಿ ಏನಂತ ಹಂಗೆ ತಿಳ್ಕೊಂಡ್ರೆ ತಿಳ್ಕೊಂಡ್ರೆ ಆಯ್ತು ಸಚಿವ ಸಂಪುಟ ಇದೆ ಆ ಟೈಮ್ ನಾವು ಈ ಚುನಾವಣೆ ರಿಸ್ ತಗೊಂಡು ಸ್ವಲ್ಪ ಹೆಚ್ಚು ನಮ್ಮ ನಮ್ ಇರೋರಲ್ಲ ಏ ಅವ್ನ ಡಿ ಸಿ ಸಿ ಬ್ಯಾಂಕ್ ಸೋತಿದ್ರಿ ಅವ್ನಿಗೆ ಯಾಕೆ ಮಿನಿಸ್ಟ್ರಿ ಕೊಡೋದು ಅಂತ ಅಪಾದ ಮೇಲೆ ಹೊರಸ್ತಾರೆ ಮುಂದಾಲೋಚನೆ ಮಾಡಿ ಮುಂದಾಲೋಚನೆ ಮಾಡಿ ಆಗತ್ತೆಲ್ಲ ಹೈಕಮಾಂಡ್ ಬಿಟ್ಟಿದ್ದು ಸಿದ್ದರಾಮಯ್ಯ ಬಿಟ್ಟಿದ್ದು ಆದಾಗ ನನ್ನ ಚ ನಾನಂತೂ ಇರ್ತೀನಿ ನೋಡ್ರಿ ಒಬ್ಬರು ನನಗೆ ಸೋತ ಅವರು ಅವ್ರು ಸೋತ ನಾವು ಅದೆಲ್ಲ ಬೇಕಾದಷ್ಟು ವಿದ್ಯಮಾನ ನಡೀತಾನೆ ಅಂತ ರಾಜಕೀಯ ಒಳಗೆ ಸೋಲಿಸ್ಬೇಕು ಅಂತ ಬೇಕಾದಷ್ಟು ಜನ ಪಿತೂರಿ ಮಾಡ್ತಾ ಇರ್ತಾರೆ ಅದಕ್ಕೆ ಆ ಪಿತೂರಿಗೆ ಯಾಕೆ ನಾವು ಬಲಿ ಪರಿಶ್ರಮ ಆಗ್ಬೇಕು ಯಾವ ಖಾತೆಗೆ ಮಂತ್ರಿ ಮಾಡ ಸಾಕು ಆಮೇಲೆ ನೈಂಟಿ ನೈನ್ ಪರ್ಸೆಂಟ್ ಸಿಗುತ್ತೆ ಅಂತ ನಾನ್ ಬಹಳ ಆಸೆ ಪಟ್ಟು ನೋಡಿದ್ದೀನಿ ಅವ್ರಿಗೆ ಯಾರಿಗು ನಾವು ಕೇಳ್ತಾ ಇದ್ದೀವಿ ನಾನು ಮನ್ಯಾಗ ಕೂಡ ಹೇಳಿದೀನಿ ನಾನು ಜಾರಕಿಹಿಳಿ ಟೀಮು ಇಲ್ಲ ಸೌದಿ ಟೀಮ್ ನಾನು ಸಿದ್ದರಾಮಯ್ಯ ಟೀಮ್ ಅವತ್ತಿಂದ ಹೇಳ್ತಾ ಇದೀನಿ ಯಾವ್ದು ಆಗ್ಬೋದು ಆಗ್ಬೋದು ಹೇಳಕ್ಕಾಗುತ್ತೆ ನಮ್ ಜೊತೆ ಹನ್ನೆರಡು ಜನ ಇದ್ದಾರೆ ಯಾರ ಕಡೆ ಹೋಗೋ ಆಮೇಲೆ ಹೇಳ್ತೀನಿ ಈಗ ಹೇಳ್ಬಿಟ್ರೆ ಅದಕ್ಕೆ ಅದಕ್ಕೆ ಮಜಾ ಬರಲ್ಲ ಲಾಸ್ಟ್ ಒಳಗೆ ಹೇಳಿದ್ರೆ ಅದು ಮಜಾ ಹೆಂಗೆ ನಾನು ಲಾಸ್ಟ್ ಮಿನಿಟ್ ವಿತ್ಡ್ರಾ ಮಾಡಿದೆ ಅದೇ ರೀತಿ ಲಾಸ್ಟ್ ಮಿನಿಟ್ ಅದನ್ನ ಹೇಳ್ತೀನಿ ಅಶೋಕ್ ಪಟೇಲ್ ಅವರ ಮಂತ್ರಿ ಆಗೋದು ಪಕ್ಕ ಪಕ್ಕ ಅಂತ ನಾನು ಇನ್ಕೊಂಡಿದ್ದೀನಿ ಹೈಕಮಾಂಡ್ ಬಿಟ್ಟಿದ್ದು ಈಗ ಇನ್ನೇನು ಬಹಳ ಜನ ಕರಿ ಕೊಟ್ಟು ಹಾಕೊಂಡು ಹೋಗಿರ್ತಾರ ಅವ್ರ ಹೆಸರು ಇರಲ್ಲ ಹಂಗೆ ಆಗ್ಬಾರ್ದು ನಾವು ಪಾಡ್ನ ಇರ್ತೀವಿ ಗುಲಾಬ್ ಅಂದ್ರೆ ಹೋಗ್ತೀವಿ ಮಂತ್ರಿ ಪಾಡ ಪ್ರತಿಜ್ಞೆ ಸಿ ಎಂ ಬದಲಾವಣೆ ಹೈಕಮಾಂಡ್ ಬಿಟ್ಟಿದ್ದು ಯಾರು ಸದ್ಯಕ್ಕೆ ಯಾರು ಆಗಲ್ಲ